ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಹಾಗೆಯೇ ಹದಿಮೂರನೇ ಅಧ್ಯಾಯ. ಮೊದಲು ಹದಿಮೂರನೇ ಅಧ್ಯಾಯ ನೋಡಿಕೊಳ್ಳೋಣ, ಆನಂತರ ಹನ್ನೆರಡನೇ ಅಧ್ಯಾಯ ಕೂಡ ನೋಡಿಕೊಳ್ಳೋಣ. ಬನ್ನಿರಿ. ಅಬ್ರಹಾಮನು ತನಗಿರುವ ಸಮಸ್ತವನ್ನು, ತನ್ನ ಹೆಂಡತಿಯನ್ನು, ತನ್ನ ಸಂಗಡ ಇರುವ ಲೋಟನನ್ನು ಕರೆದುಕೊಂಡು ಐಗುಪ್ತ ದೇಶದಿಂದ ನೆಗೆವಿಗೆ ಹೋದನು. ಅಬ್ರಹಾಮನು ಬೆಳ್ಳಿಯನ್ನು ಬಂಗಾರವನ್ನು ಪಶುಗಳುಳ್ಳವನಾಗಿ ಬಹು ಐಶ್ವರ್ಯವಂತನಾದನು. ಅವನು ಪ್ರಯಾಣ ಮಾಡುತ್ತಾ ದಕ್ಷಿಣದಿಂದ ಬೇತೇಲಿನವರೆಗೂ, ಅಂದರೆ ಬೇತೇಲಿಗೂ ಆಯಿಗೂ ಮಧ್ಯದಲ್ಲಿರುವ ತನ್ನ ಗುಡಾರವು ಮೊದಲಿದ್ದಂತಹ ಸ್ಥಳಕ್ಕೆ ಹೋಗಿ ತಾನು ಮೊದಲು ಯಜ್ಞವೇದಿಯನ್ನು ಕಟ್ಟಿರುವ ಸ್ಥಳಕ್ಕೆ ಸೇರುತ್ತಾನೆ. ಅಲ್ಲಿ ಅಬ್ರಹಾಮನು ಯೆಹೋವನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿದನು. ಆಳವಾಗಿ ಪರಿಶೀಲಿಸಿ ನೋಡುವುದಾದರೆ ಅಬ್ರಹಾಮನು ದೇವರು ಹೇಳಿರುವಂತಹ ವಾಗ್ದಾನ ಭೂಮಿಗೆ ಬರುತ್ತಾನೆ. ಹಾಗೆ ದೇವರು ಹೇಳಿರುವ ವಾಗ್ದಾನ ಭೂಮಿಗೆ ಬಂದು ಏನ್ ಮಾಡಿದನು ಗೊತ್ತಾ? ಯಜ್ಞವೇದಿ ಕಟ್ಟುತ್ತಾನೆ. ಅವನು ದೇವರು ಆಶಿಸಿದ ಸ್ಥಳಕ್ಕೆ ಬಂದಾಗ ಅಬ್ರಹಾಮನಲ್ಲಿ ಅದ್ಭುತವಾದ ಆತ್ಮೀಕತೆಯನ್ನು ನಾವು ಕಾಣುತ್ತೇವೆ. ಆ ಆತ್ಮೀಕತೆ ಯಜ್ಞವೇದಿಯನ್ನು ಕಟ್ಟುವುದಕ್ಕಾಗಿಯೂ ಹಾಗೆಯೇ ಪ್ರಾರ್ಥಿಸುವುದಕ್ಕಾಗಿಯೂ ತವಕಿಸಿತು. ಆತ್ಮೀಕವಾಗಿ ತನ್ನ ಕುಟುಂಬವನ್ನು ನಿರ್ಮಿಸಿಕೊಳ್ಳುವ ಸಮಯದಲ್ಲಿ ಲೋಟನ ಕುಟುಂಬಕ್ಕೂ ಅಬ್ರಹಾಮನ ಕುಟುಂಬಕ್ಕೂ ಮಧ್ಯ ಮನಸ್ತಾಪಗಳು ಬಂದವು. ಲೋಟನ ಮತ್ತು ಅಬ್ರಹಾಮನ ಕೆಲಸದವರ ಮಧ್ಯ ಮನಸ್ತಾಪಗಳುಂಟಾಗ್ತವೆ. ಆಗ ಅಬ್ರಹಾಮನು ಹೇಳುತ್ತಾನೆ ಲೋಟನಿಗೆ, ಮಗನೇ, ನಿನ್ನ ಕೆಲಸದವರಿಗೂ ನನ್ನ ಕೆಲಸದವರಿಗೂ ಮನಸ್ತಾಪಗಳಾಗ್ತಾ ಇವೆ, ನಾವು ಬಂಧುಗಳಾಗಿದ್ದೇವೆ. ಆ ಮಾತನ್ನು ನೋಡೋಣ ಬನ್ನಿ. ಹದಿಮೂರನೇ ಅಧ್ಯಾಯ ವಚನ ಏಳರಿಂದ ನೋಡೋಣ. ಆಗ ಅಬ್ರಹಾಮನ ದನ ಕಾಯುವವರಿಗೂ ಲೋಟನ ದನ ಕಾಯುವವರಿಗೂ ಕಲಹಗಳು ಹುಟ್ಟಿದವು. ಆ ಕಾಲದಲ್ಲಿ ಕನಾನ್ಯರು ಪೆರಿಜ್ಜೀಯರು ಆ ದೇಶದಲ್ಲಿ ವಾಸವಾಗಿದ್ದರು. ಹಾಗಾಗಿ ಅಬ್ರಹಾಮನು, ನಾವು ಬಂಧುಗಳಾಗಿರುವುದರಿಂದ ನನಗೂ ನಿನಗೂ, ನನ್ನ ದನ ಕಾಯುವವರಿಗೂ ನಿನ್ನ ದನ ಕಾಯುವವರಿಗೂ ಜಗಳಗಳು ಇರಕೂಡದು ಅನ್ನುತ್ತಾನೆ. ಅಬ್ರಹಾಮನು ಆತ್ಮೀಕನು, ದೇವರೊಂದಿಗೆ ತನ್ನ ಹೃದಯ ಸರಿಪಡಿಸಿಕೊಂಡವನು. ಕಲಹಗಳು ಬಂದಾಗ ಹೇಳ್ತಾನೆ, ನಾವು ಕಲಹಗಳನ್ನು ಹೊಂದಿಕೊಂಡಿರಬಾರದು, ನಾವು ಜಗಳ ಆಡುವವರಾಗಿರಬಾರದು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಹೆಂಡತಿ ಜಗಳವಾಡುವಾಗ ಪ್ರೀತಿಯಿಂದ ಹೋಗಿ ನಾವು ಜಗಳವಾಡಬಾರದು. ಸಾಧ್ಯವಾದರೆ ನಾನೇ ತಗ್ಗಿಸಿಕೊಳ್ತೇನೆ, ಸಮಾಧಾನದಿಂದ ಜೀವಿಸೋಣ.
ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳಾಗಿದ್ದಾರೆ. ನೀವು ದೇವರ ಮಗನಾಗಿರುವುದಾದರೆ ಮೊದಲು ನೀವು ಸಮಾಧಾನಗೊಳ್ಳಿರಿ. ನೀವು ದೇವರ ಮಗಳಾಗಿರುವುದಾದರೆ ಮೊದಲು ನೀವು ಸಮಾಧಾನಗೊಳ್ಳಿರಿ. ಇಲ್ಲ ಬ್ರದರ್, ನನ್ನ ಗಂಡನೇ ತಪ್ಪು ಮಾಡಿದ್ದ. ನಿಜವೇ, ನಿಮ್ಮ ಗಂಡನೇ ತಪ್ಪು ಮಾಡಿರ್ತಾನೆ. ಒಂದು ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಯಾರು ಆತ್ಮಿಕರು ಹೇಳ್ರಿ? ನಾನೇ ಆತ್ಮಿಕಳು ಅನ್ನುತ್ತಾಳೆ. ನಾನೇ ಆತ್ಮಿಕಳು, ಬಹಳ ಪ್ರಾರ್ಥನೆ ಮಾಡ್ತೇನೆ, ನನ್ನ ಗಂಡ ಕೆಲ್ಸಕ್ಕೆ ಬರ್ದವನಿದ್ದಾನೆ. ಪ್ರಾರ್ಥನೆಯಲ್ಲಿ ಮೊಳಕಾಲೇ ಅವರಲ್ಲ. ಯಾವಾಗ ನೋಡಿದ್ರು ನಿಮ್ಮ ಗಂಡನಿಗೆ ಕೆಲ್ಸಕ್ಕೆ ಬರ್ದವನು ಮತ್ತಿನ್ನೇನನ್ನುತ್ತೀರಿ? ಒಂದು ದಿನ ಗಂಡ ಹೆಂಡತಿಯರಿಬ್ಬರು ನನ್ನ ಬಳಿಗೆ ಬಂದಾಗ ಆ ಹೆಂಡತಿ ಹೇಳ್ತಾಳೆ, ಆ ಅಣ್ಣ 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 ಅಣ್ಣ, ನನ್ನ ಗಂಡ ನರಕಯಾತನೆ ತೋರಿಸ್ತಿದ್ದಾನಣ್ಣ, ನರಕಯಾತನೆ ತೋರಿಸ್ತಿದ್ದಾನೆ, ನರಕ ತೋರಿಸ್ತಿದ್ದಾನಣ್ಣ ಎಂದು ಗೋಳಾಡ್ತಾ ಅಳ್ತಾ ಇದ್ದಳು ಪಾಪ ನನ್ನ ಮುಂದೆ. ಆಗ ಗಂಡನಿಗೆ ಕೇಳದೆ, ಏನಯ್ಯ ಹೆಂಡತಿಗೆ ನರಕ ತೋರಿಸ್ತಾ ಇದ್ದೀಯಂತೆ, ಯಾಕೆ ಹಾಗೆ ಕಾಡಿಸುತ್ತಾ ಪಾಪ ಅವಳಿಗೆ ನರಕಯಾತನೆ ತೋರಿಸ್ತಾ ಇದ್ದೀ ಎಂದು ಕೇಳಿದ್ರೆ ಪಾಪ ಅವನು ಹೇಳ್ತಾನೆ, ಅಣ್ಣ ನಾನು ನರಕಯಾತನೆ ತೋರಿಸ್ತಾ ಇದ್ದೇನೆ ಎಂದು ಹೇಳ್ತಾ ಇದ್ದಾಳೆ. ಹೌದು, ನಿನ್ ಮುಂದೆ ಹೇಳ್ತಾ ಇದ್ದಾಳಲ್ಲ, ಎಂಥ ನರಕ ತೋರಿಸಿದೆ ಕೇಳ್ರಣ. ನೋಡಿದ್ರಣ, ನೋಡಿದ್ರ ಕೆಲ್ಸಕ್ಕೆ ಬರ್ದವನು ಏನನ್ನುತ್ತಿದ್ದಾನೆ ಏನ್ ಅನ್ನುತ್ತಿದ್ದಾನೆ ನೋಡಿದ್ರಲ್ಲ, ನಿಮ್ಮ ಮುಂದೆಯೇ ಎಷ್ಟು ಧೈರ್ಯದಿಂದ ನಿಮ್ಮ ಮುಂದೆಯೇ ಯಾವ ನರಕ ಹಾ ತೋರಿಸಿದ್ದೇನೆ ಎಂದು ನಿಮ್ಮ ಮುಂದೆಯೇ ಕೇಳ್ತಿದ್ದಾನೆ ಕೆಲ್ಸಕ್ಕೆ ಬರ್ದವನು. ಹೀಗೇ ಮಾತಾಡ್ತಾನೆ ಈ ಕೆಲ್ಸಕ್ಕೆ ಬರ್ದವನು. ಅರ್ಥವಾಯ್ತಾ ನೀವೆಷ್ಟು ಒಳ್ಳೆಯವರೆಂದು? ಆಗ ಗಂಡ ಹೇಳ್ತಾನೆ, ಅಣ್ಣ ನನ್ನ ಹೆಂಡತಿಗೆ ಏನಾದರೂ ತಪ್ಪಾಗಿ ಮಾತಾಡ್ದ್ನಾ, ನಿಮ್ಮ ಮುಂದೆಯೇ ಕೆಲ್ಸಕ್ಕೆ ಬರ್ದವನು ಅನ್ನುತ್ತಾಳೆ, ದರಿದ್ರನು ಅನ್ನುತ್ತಾಳೆ, ದುರ್ಮಾರ್ಗಿ ಅಂತಾಳೆ, ದುಷ್ಟನು ಅಂತಾಳೆ, ಹೀಗೆ ಏನೇನೋ ಬೈತಾಳಣ್ಣ. ನೀವು ಒಂದ್ ವೇಳೆ ಇಲ್ಲದಿದ್ದರೆ ಕಾಮ ಫುಲ್ ಸ್ಟಾಪ್ಗಳೇ ಇರಲ್ಲಣ್ಣ. ಅಷ್ಟು ಮಾತ್ರ ಅಲ್ಲ, ಆಕೆ ಹೇಳ್ತಾಳೆ ನಾನೇ ಆಕೆಗೆ ನರಕ ತೋರಿಸ್ತಾ ಇದ್ದೇನೆಂದು. ಆಕೆ ಹೇಳ್ತಾಳೆ, ಇಲ್ಲಣ್ಣ ಈ ದುರ್ಮಾರ್ಗಿಯಲ್ಲಿ ಮೌನವಾಗಿದ್ದಾನೆ, ಮನೆಯಲ್ಲಿ ಸಾಯುವ ಹಾಗೆ ಹೊಡೆಯುತ್ತಾನೆ. ಆಗ ಗಂಡ ಕೇಳ್ತಾನೆ, ನನಗೇನ್ ಮಾಡನುತ್ತೀರಿ ಹೇಳ್ರಣ ಅಂದ. ಒಂದು ಮಾತಂದ್ರೆ ತಾಳ್ಕೊಳ್ತೇನೆ, ಎರಡು ಮಾತಂದ್ರೆ ಸಹಿಸ್ತೇನೆ, ಮೂರು ಮಾತಂದ್ರೆ ಹೋಗ್ಲಿ ಬಿಡು ಅಂದ್ಕೊಳ್ತೇನೆ. ಆಕೆ ಮಾತು ಸಹಿಸಿಕೊಳ್ತಾ ಇದ್ದೇನೆ, ತಾಳ್ಕೊಳ್ತೇನೆ ಅಂದ್ಕೊಂಡು ಆಕೆ ನನ್ನ ಮೈ ಮೇಲೆ ಬಂದು ಬಂದು ಇಷ್ಟು ಬೈತಾ ಇದ್ರು ಯಾಕೆ ನೀನ್ ಹೊಡೆಯೋದಿಲ್ಲ ಎಂದು ಹೇಳಿ ಹೊಡೆಸ್ಕೊಳ್ತಾಳಣ್ಣ. <laughs> ನಿಮಗಿರುವ ಟ್ಯಾಲೆಂಟೇ ಬೇರೆ. ಒಂದಾನೊಂದು ದಿನದಲ್ಲಿ ಯಾವನೋ ಒಬ್ಬ ಮಲಗಿರುವ ಕತ್ತೆಯನ್ನು ಎಬ್ಬಿಸಿ ಒದೆ ತಿಂದನಂತೆ. ಕೆಲವೊಂದು ಸಿಸ್ಟರ್ಸ್ಗೆ ಅದೊಂಥರ ಸುಖ. ಹೇಳಬೇಕಾದ್ರೆ ತೃಪ್ತಿ. ಯಾವುದರ ತೃಪ್ತಿ? ದಿನದಲ್ಲಿ ಒಂದು ಸಾರಿ ಆದರೂ ಕೋಟಿಂಗ್ ಬೀಳದಿದ್ದರೆ ತೃಪ್ತಿ ಇರಲ್ಲ. ಅಮ್ಮಳಿಗೆ ಫೋನ್ ಮಾಡಲು, ತಂಗಿಗೆ ಫೋನ್ ಮಾಡಲು, ಲೋಕದವರಿಗೆಲ್ಲ ಫೋನ್ ಮಾಡಲು ಒಂದು ಮ್ಯಾಟರ್ ಇರಬೇಕಲ್ಲ. ಮ್ಯಾಟರ್ ಇರಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಕೋಟಿಂಗ್ ಇರಬೇಕಲ್ಲ. ಗಂಡ ಹೇಳ್ತಾನೆ, ನೀವೇ ಹೇಳ್ರಣ, ನಾನು ಮೌನವಾಗೇ ನಿಂತಿದ್ದೇನೆ, ನಿಮ್ಮ ಮುಂದೆಯೇ ಇಷ್ಟೊಂದು ಬೈತಾ ಇದ್ದಾಳೆ. ಕೊನೆಗೆ ನಾನು ತಾಳಲಾರದೆ ಕೋಟಿಂಗ್ ಕೊಡ್ತೇನಂದ. ಹಾಗೆ ಕೋಟಿಂಗ್ ಕೊಟ್ಟ ನಂತರ ನಿನ್ನ ಕೈ ಬಿದ್ದೋಗ್ಲಿ, ನಿನ್ನ ಕಾಲ್ ಬಿದ್ದೋಗ್ಲಿ, ನಿಮ್ಮ ತಂದೆ ತಾಯಿಗಳ ಕೈ ಬಿದ್ದೋಗ್ಲಿ ಎಂದು ಬೈತಾಳೆ. ನನ್ನ ಕೈ ಬಿದ್ದೋಗ್ಲಿ ಅಂದ್ರೆ ಓಕೆ, ಕಾಲ್ ಬಿದ್ದೋಗ್ಲಿ ಅಂದ್ರೆ ಓಕೆ, ನನ್ನ ತಂದೆ ತಾಯಿಗಳ ಕೈ ಕಾಲುಗಳು ಯಾಕೆ ಬಿದ್ದೋಗಬೇಕು ಹೇಳಿ ಅಣ್ಣ? ಮತ್ತೆ ಕೋಟಿಂಗ್ ಆರಂಭಿಸ್ತೇನಣ್ಣ ಅಂದ. ಇದೆಲ್ಲ ಬೇಕಂತೀರಾ ಫ್ರೆಂಡ್ಸ್? ಇದೆಲ್ಲ ಬೇಕಂತೀರಾ? ಒಂದು ಸಾರಿ ಆಲೋಚಿಸಿರಿ. ಅನ್ಯ ಜನರ ಮಧ್ಯ ನಾವು ಹೀಗೆ ಜಗಳ ಆಡುವುದಾಗಲಿ ಕಲಹ ಉಳ್ಳವರಾಗಿರುವುದಾಗಲಿ ಒಳ್ಳೆಯದಲ್ಲ. ಅಬ್ರಹಾಮನು ಆತ್ಮಿಕನಾಗಿದ್ದನು. ಯಾಕೆ ಗೊತ್ತಾ? ಅವನಿರುವಂತಹ ಸ್ಥಳಕ್ಕೆ ತಿರುಗಿ ಬಂದನು. ಯಜ್ಞವೇದಿ ಕಟ್ಟುತ್ತಾನೆ, ಪ್ರಾರ್ಥನೆ ಮಾಡುತ್ತಾನೆ, ಅಯ್ಯಾ ತಪ್ಪು ಮಾಡಿದ್ದೇನೆ, ನಿನ್ನನ್ನು ಬಿಟ್ಟು ತಪ್ಪು ಮಾಡಿದ್ದೇನೆ, ನಿನ್ನ ಚಿತ್ತ ತಿಳಿದುಕೊಳ್ಳಲಾರದೆ ತಪ್ಪು ಮಾಡಿದ್ದೇನೆ, ನಿನ್ನ ಮೇಲೆ ಆಧಾರಗೊಳ್ಳಬೇಕಾದ ನಾನು ಆಧಾರಗೊಳ್ಳದೆ ಫರೋಹನ ಮೇಲೆ ಐಗುಪ್ತದ ಮೇಲೆ ಆಧಾರಗೊಂಡು ತಪ್ಪು ಮಾಡಿದ್ದೇನೆ. ನನ್ನ ಕುಟುಂಬ ಕುಸಿದು ಬಿದ್ದು ಒಡೆದು ಹೋಗುವ ಸಮಯದಲ್ಲಿ ಕನಿಕರಿಸಿದೆ, ನನ್ನ ಕುಟುಂಬ ಕಾಪಾಡಿದೆ, ಮತ್ತೆ ನಿನ್ನ ಮಾರ್ಗದಲ್ಲೇ ಹೋಗುತ್ತೇನೆ ದೇವರೇ, ನಿನ್ನ ಚಿತ್ತವನ್ನೇ ಮಾಡುತ್ತೇನೆ ಎಂದು ಹೀಗೆ ತನ್ನ ಜೀವಿತ ಸರಿಪಡಿಸಿಕೊಂಡ ಸಮಯದಲ್ಲಿ ಫರೋಹನು ಅಂಟಿಸಿಕೊಟ್ಟ ಆ ಆಸ್ತಿ ಮಾತ್ರ ಮೌನವಾಗಿ ಇರಲಿಲ್ಲ ಪ್ರಿಯರೇ. ಏನ್ ಮಾಡಿತು? ಕಳವಳವನ್ನು ತಂದಿತು, ಕಷ್ಟಗಳನ್ನು ತಂದಿತು. ಲೋಟನ ಕುಟುಂಬಕ್ಕೂ ಅಬ್ರಹಾಮನ ಕುಟುಂಬಕ್ಕೂ ಮಧ್ಯ, ಬಂಧುಗಳ ಮಧ್ಯ ಅಂತರವನ್ನು ತರುತ್ತದೆ. ಅದನ್ನು ಗಮನಿಸಿರುವಂತಹ ಅಬ್ರಹಾಮನು ಹೇಳ್ತಾನೆ, ಲೋಟನೇ, ಒಂದು ಕೆಲಸ ಮಾಡೋಣ, ನೀನು ಬಲಗಡೆ ಹೋಗುವುದಾದರೆ ನಾನು ಎಡಗಡೆ ಹೋಗುತ್ತೇನೆ, ನೀನು ಎಡಗಡೆ ಹೋಗಲು ಬಯಸುವುದಾದರೆ ನಾನು ಬಲಗಡೆಗೆ ಹೋಗುತ್ತೇನೆ. ನಾವು ಬಂಧುಗಳಾಗಿರುವುದರಿಂದ ಪ್ರೀತಿಯಿಂದಲೇ ಸಮಾಧಾನದಿಂದಲೇ ಬೇರ್ಪಡೋಣ, ಬೇರೆಯಾಗಿ ಜೀವಿಸೋಣ. ನೀನೇನು ನನಗೆ ಶತ್ರುವಲ್ಲ, ನಾನು ಕೂಡ ನಿನಗೆ ಶತ್ರುವಲ್ಲ, ಬೇರೆಯಾಗೋಣ, ಸಮಾಧಾನದಿಂದಿರೋಣ ಅನ್ನುತ್ತಾನೆ. ಜಗಳ ಆಡುವುದು ಒಳ್ಳೆಯದಲ್ಲ. ಹಿರಿಯ ಮನುಷ್ಯನಾಗಿ ಆತ್ಮಿಕನಾಗಿ ಒಂದು ಸಲಹೆ ಕೊಡ್ತಾನೆ. ಆಗ ಲೋಟು ಏನ್ ಹೇಳಬೇಕಿತ್ತು? ಮತ್ತೊಂದು ಸಾರಿ ಈ ವಿಷಯ ನಿಮಗೆ ನೆನಪು ಮಾಡುತ್ತೇನೆ. ಲೋಟನು ಅಬ್ರಹಾಮನಿಗೆ ಏನಾಗ್ತಾನೆ? ನಿಮ್ಮಲ್ಲಿ ಯಾರಿಗಾದರೂ ನೆನಪಿದೆಯಾ? ಅಬ್ರಹಾಮನ ತಮ್ಮನ ಮಗನು ಲೋಟನಾಗಿದ್ದನು. ಅಂದರೆ ಅಬ್ರಹಾಮನಿಗೆ ಮಗನಾಗುತ್ತಾನೆ. ಅಬ್ರಹಾಮನು ಲೋಟನಿಗೆ ದೊಡ್ಡಪ್ಪನಾಗಿದ್ದ, ಅಂದರೆ ವಯಸ್ಸಲ್ಲಿ ಬಹಳ ದೊಡ್ಡವನಾಗಿದ್ದ, ದೊಡ್ಡಪ್ಪನಾಗಿದ್ದ. ಲೋಟನು ತನ್ನ ತಮ್ಮನ ಮಗನಾಗಿದ್ದ, ಮಗನಿಗೆ ಸಮಾನನಾಗಿದ್ದ. ಈಗೊಂದು ನಿರ್ಣಯ ತೆಗೆದುಕೊಳ್ಳಬೇಕು, ಬಲಗಡೆ ಹೋಗಬೇಕಾ ಎಡಗಡೆ ಹೋಗಬೇಕಾ ಎಂಬ ನಿರ್ಣಯ ತೆಗೆದುಕೊಳ್ಳಬೇಕು. ಲೋಟ ಏನ್ ಮಾಡಬೇಕು? ದೊಡ್ಡಪ್ಪ ಆಗಿರುವ ಅಬ್ರಹಾಮನಿಗೆ, ಅಪ್ಪಾ, ನನ್ನ ತಂದೆ ತೀರಿ ಹೋದಾಗ ನೀನೇ ನನ್ನ ತಂದೆಯಂತೆ ನನ್ನ ಜವಾಬ್ದಾರಿ ತೆಗೆದುಕೊಂಡೆ, ಮಗನಂತೆ ನನ್ನನ್ನು ಬೆಳೆಸುತ್ತಾ ಬಂದೆ. ಈಗ ನನ್ನ ಕೆಲಸದವರು ನಿನ್ನ ಕೆಲಸದವರೊಂದಿಗೆ, ನನ್ನ ದನ ಕಾಯುವವರು ನಿನ್ನ ದನ ಕಾಯುವವರೊಂದಿಗೆ ಜಗಳವಾಡುವಾಗ ನನ್ನ ದನ ಕಾಯುವವರನ್ನು ಕರೆಯಿಸುತ್ತೇನೆ, ಬುದ್ಧಿ ಹೇಳುತ್ತೇನೆ. ಈ ದಿನ ನಾವು ಏನಾಗಿದ್ದೇವೋ ಅದು ಅಬ್ರಹಾಮನಿಂದಲೇ.
ಇಲ್ಲದಿದ್ದರೆ ನಾನು ಯಾವಾಗಲೂ ಅನಾಥನಾಗಬೇಕಾಗಿತ್ತು. ನನ್ನ ತಂದೆ ಸತ್ತಾದಾಗ ಅಬ್ರಹಾಮನೇ, ಈ ದೊಡ್ಡಪ್ಪನೇ ನನಗೆ ಕೇರ್ ತೆಗೆದುಕೊಂಡ. ಈ ದಿನ ನಾನೇನಾಗಿದ್ದೇನೋ ಅದು ಆತನ ಒಳ್ಳೆತನಾಗಿದೆ. ಅವನೊಂದಿಗೆ ಯಾಕೆ ಜಗಳವಾಡ್ತೀರಿ? ಅವನ ಕೆಲಸದವರೊಂದಿಗೆ ಯಾಕೆ ಜಗಳವಾಡ್ತೀರಿ? ನಮ್ಮ ಕೆಲಸದವರಿಗೆ ಕರೆಯಿಸಿ ನಾನು ಬುದ್ಧಿ ಹೇಳ್ತೇನೆ ಅನ್ನಬೇಕಿತ್ತು ಅಷ್ಟೇ ಹೊರತು ನಿನ್ನನ್ನು ಮಾತ್ರ ನಾನು ಬಿಟ್ಟು ಹೊರಟು ಹೋಗುವುದೇ ಇಲ್ಲ, ದಯವಿಟ್ಟು ಹೋಗೆಂದು ಹೇಳಬೇಡ. ನನಗೆ ಹಿರಿಯನು ನೀನೇ, ಆಲೋಚನೆ ಹೇಳುವಾತನು ನೀನೇ, ಆತ್ಮೀಕನು ನೀನೇ, ನನ್ನನ್ನು ಹೊರಟು ಹೋಗೊಂದು ಮಾತ್ರ ಹೇಳಬೇಡ ಎಂದು ಹೇಳಬೇಕಂತೀರಾ ಇಲ್ಲಂತೀರಾ? ಹೇಳಬೇಕು ಪ್ರಿಯರೇ. ಆದರೆ ದಯವಿಟ್ಟು ಗಮನಿಸಿರಿ, ಲೋಟನು ಹೆಸರು ಮಾತ್ರ ಲೋಟ ಅಂತ ಇದೆ, ಆದರೆ ಆದರೆ ಆತ್ಮಿಕತೆಯಲ್ಲಿ ಮಾತ್ರ ಆಳ ಇರಲಿಲ್ಲ. ಆತ್ಮಿಕತೆಯಲ್ಲಿ ಆಳವಿಲ್ಲದ, ಆಲೋಚನೆಯಲ್ಲಿ ಆಳವಿಲ್ಲದ ಲೋಟನು ಯಾವಾಗ ಬೇರೆ ಆಗುವುದಕ್ಕಾಗಿ ಒಂದು ಅವಕಾಶ ಬಂದಿತ್ತೋ, ಒಂದು ಸ್ವೇಚ್ಛೆ ದೊರಕಿತೋ, ತಕ್ಷಣವೇ ಹಾಗೇ ಅಪ್ಪ ಹಾಗೆ ಆಗ್ಲಿ ಹೋಗ್ತೇನೆ ಅನ್ನುತ್ತಾನೆ. ತಾನು ಸಿದ್ಧನಾಗ್ತಾನೆ ಪ್ರಿಯರೇ. ಕಾರಣ ಗೊತ್ತಾ? ಎಂದಿನಿಂದಲೂ ಬಹುಶಃ ಲೋಟ ಅಂದುಕೊಂಡಿರುತ್ತಾನೆ, ನಾನ್ಯಾಕೆ ಅಬ್ರಹಾಮನೊಂದಿಗಿರಬೇಕು, ಅಬ್ರಹಾಮನೊಂದಿಗೆ ಸೇರಿ ನಾನ್ಯಾಕಿರಬೇಕು, ನನ್ನ ದಾರಿ ನಾನು ನೋಡ್ಕೊಂಡ್ರೆ ಬೆಟರ್, ನನ್ನ ಆಸ್ತಿ ನಾನು ಕಾಪಾಡಿಕೊಂಡ್ರೆ ಬೆಟರ್. ಅಬ್ರಹಾಮನ ಹತ್ತಿರ ಇರುವುದಾದರೆ ನನ್ನ ಆಟ ನಡೆಯುವುದಿಲ್ಲ, ನಮ್ಮ ಇಷ್ಟಾನುಸಾರ ನಾವು ಜೀವಿಸಲಾಗುವುದಿಲ್ಲ. ಬಹುಶಃ ಲೋಟನ ಹೆಂಡತಿ ಹೇಳಿರ್ತಾಳೆ, ಎಷ್ಟು ಕಾಲ ಈ ಹಿರಿ ವ್ಯಕ್ತಿಯೊಂದಿಗೆ ನಾವಿರಬೇಕ್ರಿ? ಯಾವ ನಿರ್ಣಯ ತೆಗೆದುಕೊಳ್ಳಬೇಕಾದರೂ ಭಯವೆನಿಸುತ್ತದೆ. ಆತನು ಏನಂದ್ಕೊಳ್ತಾನೋ, ಆತನು ಏನಂದ್ಕೊಳ್ತಾನೋ ಏನಂದ್ಕೊಳ್ತಾನೋ ಎಂದು ಆತನಿಗೆ ಭಯಪಟ್ಟು ಜೀವಿಸಬೇಕಾಗ್ತದೆ. ಹೀಗೆ ಎಷ್ಟು ಕಾಲ ರೀ? ನೀವೇನಾದರೂ ಚಿಕ್ಕ ಹುಡುಗನ ಯಾವಾಗಲೂ ಅವನ ಸಲಹೆ ತೆಗೆದುಕೊಳ್ಳುವುದಕ್ಕಾಗಿ ಎಂದು ಬಹುಶಃ ಶೋಧಿಸಿರುತ್ತಾಳೆ. ಯಾಕೆಂದರೆ ಲೋಟನ ಹೆಂಡತಿ ಅಷ್ಟು ಆತ್ಮಿಕಳಾಗಿರಲಿಲ್ಲ. ಯಾವುದು ಏನೇ ಆಗಿರಲಿ, ಲೋಟನು ಆ ದಿನ ಒಂದು ನಿರ್ಣಯ ತೆಗೆದುಕೊಳ್ತಾನೆ. ಸರಿ, ಬೇರೆಯಾಗಿ ಬೇರ್ಪಟ್ಟು ಇರೋಣ ಅನ್ನುತ್ತಾ ಇದೆಯಲ್ಲ, ಹಾಗೆಯೇ ಬೇರೆಯಾಗಿ ಬೇರ್ಪಟ್ಟಿರೋಣ. ಅಬ್ರಹಾಮ ಹೇಳ್ತಾನೆ, ಬಲಗಡೆ ಹೋಗುತ್ತೀಯಾ ಹೋಗು, ಎಡಗಡೆ ಹೋಗುತ್ತೀಯಾ ಹಾಗೆ ಹೋಗುವುದಾದರೆ ನಿನ್ನಿಷ್ಟ, ಬಲಗಡೆ ನಾನು ಹೋಗ್ತೇನೆ. Choice is yours. Abraham ಒಮ್ಮೆ ಸ್ವಾರ್ಥತೆಯಿಂದ ಆಲೋಚಿಸುತ್ತಾನೆ. ಯಾವಾಗ? ನೀನು ನನ್ನ ಹೆಂಡತಿ ಎಂದು ಹೇಳಬೇಡ, ನನ್ನ ತಂಗಿ ಎಂದು ಹೇಳನುತ್ತಾನೆ. ಎದಕ್ಕಾಗಿ? ತನ್ನ ಕ್ಷೇಮಕ್ಕೋಸ್ಕರ. ಸ್ವಾರ್ಥ ಆಗಿತ್ತು. ದೇವರೊಂದಿಗಿನ ಸಹವಾಸ ಕಳ್ಕೊಂಡಾಗ, ಪ್ರಾರ್ಥನೆ ಜೀವಿತ ಕಳೆದುಕೊಂಡಾಗ ಅಬ್ರಹಾಮನು ಸ್ವಾರ್ಥಿಯಾಗಿ ಆಲೋಚಿಸಿದ್ದ. ತನ್ನ ಜೀವಿತದಲ್ಲಿ ಮತ್ತೆ ದೇವರೊಂದಿಗಿನ ಸಹವಾಸ ಏರ್ಪಡಿಸಿಕೊಂಡಾಗ, ಪ್ರಾರ್ಥನೆ ಜೀವಿತ ಏರ್ಪಡಿಸಿಕೊಂಡಾಗ ಅಬ್ರಹಾಮನಲ್ಲಿ ಸ್ವಾರ್ಥತೆ ಕಾಣಿಸ್ತಾ ಇಲ್ಲ. ಅದಕ್ಕಾಗಿಯೇ ಲೋಟನಿಗೆ ಏನ್ ಹೇಳ್ತಿದ್ದಾನೆ ಗೊತ್ತಾ? ನಿನ್ನಿಷ್ಟ ಮಗನೇ, ಚಾಯ್ಸ್ is yours. ನಿನಗೆ ಚಾಯ್ಸ್ ಕೊಡ್ತಾ ಇದ್ದೇನೆ. ಹಿರಿಯನಾಗಿರುವುದರಿಂದ ನಾನು ಬಲಗಡೆ ಹೋಗುತ್ತೇನೆ ಎಂದು ಹೇಳುವ ಹಕ್ಕು ನನಗಿದೆ. ಈಗ ಹಕ್ಕುಗಳಿಗೋಸ್ಕರ ಅಲ್ಲ ಹೋರಾಟ, ಸಮಾಧಾನಕ್ಕೋಸ್ಕರವಾಗಿದೆ. ಅಪೇಕ್ಷಾ. ಗಂಡ ಹೆಂಡತಿಯರೇ, ಮನೆಯಲ್ಲಿ ಹಕ್ಕುಗಳಿಗಾಗಿ ಹೋರಾಡಬೇಡಿರಿ. ನಾನು ಗಂಡ ಕಣೆಯೇ, ಗಂಡನಾಗಿ ಮನೆಯ ಮೇಲೆ ದೊರೆತನ ಮಾಡುವ ಹಕ್ಕು ನನಗಿದೆ.
ಹಕ್ಕುಗಳಿಗಾಗಿ ಹೋರಾಡ್ತಾ ಇರ್ತಾರೆ ಗಂಡಂದಿರು. ಕೆಲವು ಹೆಂಡತಿಯರು ಕೂಡ ಯಾಕೆ ನನಗೆ ಹಕ್ಕಿಲ್ಲವೋ ಎಂದು ಅವರು ಕೂಡ ಶುರು ಮಾಡ್ಕೊಳ್ತಾರೆ. ಹಕ್ಕುಗಳಿಗಾಗಿ ಹೋರಾಡುವುದಾದರೆ ದಯವಿಟ್ಟು ಕೇಳಿ ಪ್ರಿಯರೇ, ಮಕ್ಕಳು ದಿಕ್ಕಿಲ್ಲದವರಾಗ್ತಾರೆ ಎಂಬ ಈ ವಿಷಯ ಮರೆಯಬೇಡಿರಿ. ಮನೆಯಲ್ಲಿ ಫೈಟ್ ಮಾಡಬೇಕಾದದ್ದು, ಹೋರಾಡಬೇಕಾದದ್ದು ಹಕ್ಕುಗಳಿಗೋಸ್ಕರವಲ್ಲ, ಅಪೇಕ್ಷಿಸಬೇಕಾದದ್ದು ಸಮಾಧಾನಕ್ಕೋಸ್ಕರವೇ ಎಂಬ ಸತ್ಯವನ್ನು ಮರೆಯಬೇಡಿರಿ. ಈ ದಿನ ಈ ವಾಕ್ಯ ಕೇಳಿದ ನಂತರ ನಿಮ್ಮ ಬಾಯಿಂದ ಈ ಮಾತು ಯಾವತ್ತೂ ಬರಬಾರದು. ಯಾವುದು ಗೊತ್ತಾ? I have right. ಗಂಡನಾಗಿ ಇದು ನನ್ನ ರೈಟ್, ಹೆಂಡತಿಯಾಗಿ ಇದು ನನ್ನ ರೈಟ್, ನನಗೆ ಈ ಹಕ್ಕಿದೆ, ಈ ಹಕ್ಕಿದೆ ಎಂದು ಹಕ್ಕುಗಳಿಗಾಗಿ ಹೋರಾಡಬೇಡಿರಿ. ಆತ್ಮಿಕರಾಗಿ ಜೀವಿಸಲು ಅಪೇಕ್ಷಿಸಿರಿ. ಯೇಸುವಿಗೆ ಮಕ್ಕಳಾಗಿ ಜೀವಿಸುವುದಕ್ಕೋಸ್ಕರ ಅಪೇಕ್ಷಿಸಿರಿ. ಸೊಸೈಟಿಯಲ್ಲಿ ಒಂದು ಮಾದರಿಕರವಾದ ಕುಟುಂಬವನ್ನು ನಿರ್ಮಿಸಿಕೊಳ್ಳುವುದಕ್ಕಾಗಿ ಪ್ರಯಾಸ ಪಡೀರಿ. ಸಮಾಧಾನದಿಂದ ಇರುವುದಕ್ಕೋಸ್ಕರ ಇಷ್ಟಪಡೀರಿ. ಪ್ರೀತಿಯನ್ನು ತೋರಿಸುವುದಕ್ಕೋಸ್ಕರ ಪ್ರಯಾಸ ಪಡೀರಿ ಎಂದು ಬೈಬಲ್ ಹೇಳುತ್ತದೆ. ಆ ದಿನ ಅಬ್ರಹಾಮನಲ್ಲಿ ಮೆಚುರಿಟಿ ಕಾಣುತ್ತೇವೆ, ಅಬ್ರಹಾಮನಲ್ಲಿ ನಿಸ್ವಾರ್ಥತೆಯನ್ನು ಕಾಣುತ್ತೇವೆ, ಅಬ್ರಹಾಮನಲ್ಲಿ ಒಳ್ಳೆಯತನವನ್ನು ಕಾಣುತ್ತೇವೆ. ಲೋಟನೇ ನಿನ್ನಿಷ್ಟ. ಆಗ ಲೋಟನು ಮಾಡಬೇಕಾದದ್ದೇನೆಂದರೆ, ಆಯ್ತು ದೊಡ್ಡಪ್ಪ, ಬಲಗಡೆಗೋ ಎಡಗಡೆಗೋ ಹೋಗನ್ನುತ್ತಾ ಇದ್ದಿ, ನಿನ್ನಂತಹ ಒಳ್ಳೆ ಆಲೋಚನೆಯುಳ್ಳ ಜ್ಞಾನವುಳ್ಳ ವ್ಯಕ್ತಿ ಯಾರಿದ್ದಾರೆ ಹೇಳು? ಒಂದು ವೇಳೆ ನೀನು ಬಲಗಡೆ ಹೋಗನ್ನುವುದಾದರೆ ಬಲಗಡೆಗೆ ಹೋಗುತ್ತೇನೆ, ಎಡಗಡೆ ಹೋಗನ್ನುವುದಾದರೆ ಎಡಗಡೆಗೆ ನಾನು ಹೋಗುತ್ತೇನೆ, ನೀನೇ ನನಗೆ ಸಲಹೆ ಕೊಡು ಎಂದು ಲೋಟನು ಕೇಳಿದ್ದೇ ಆದರೆ ಒಳ್ಳೆಯದಾಗಿರ್ತಾಯಿತು ಪ್ರಿಯರೇ. ಆದರೆ ಲೋಟನು ಅಬ್ರಹಾಮನ ಸಲಹೆ ಪಡೆಯಲಿಲ್ಲ ಪ್ರಿಯರೇ. ಕಾರಣ ಹೇಳ್ತೇನೆ ಕೇಳಿ. ಅಬ್ರಹಾಮನೇ ತನ್ನ ಪ್ರಯಾಣದಲ್ಲಿ ತಪ್ಪು ಮಾಡುತ್ತಾನೆ. ಅಬ್ರಹಾಮನೇ ತನ್ನ ನಿರ್ಣಯದಲ್ಲಿ ತಪ್ಪು ಮಾಡುತ್ತಾನೆ. ಅಬ್ರಹಾಮ ಐಗುಪ್ತಕ್ಕೆ ಹೋಗಬಾರ್ದಾಗಿತ್ತು. ಹೋಗುವ ವಿಷಯದಲ್ಲಿ ರಾಂಗ್ ಚಾಯ್ಸ್ ಮಾಡ್ತಾನೆ, ಒಂದು ತಪ್ಪು ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಅಬ್ರಹಾಮನಂಥವನೇ ತಪ್ಪು ನಿರ್ಣಯ ತೆಗೆದುಕೊಂಡಿರುವಾಗ ನನಗೇನು ಒಳ್ಳೆ ಸಲಹೆ ಕೊಡ್ತಾನೆ ಬಿಡು ಎಂಬ ಆಲೋಚನೆ ಬಹುಶಃ ಲೋಟನಿಗೆ ಬಂದಿರಬಹುದು. ಸಹೋದರರೇ, ಸಹೋದರಿಯರೇ, ಆತ್ಮಿಕ ಜೀವಿತದಲ್ಲಿ ನಾವು ಎಷ್ಟು ಜಾಗ್ರತೆಯಿಂದಿರುತ್ತೇವೋ ಅಷ್ಟು ಒಳ್ಳೆಯದು. ಆತ್ಮಿಕ ಜೀವಿತದಲ್ಲಿ ನಾವು ಎಷ್ಟು ನೀತಿಯಿಂದ ಜೀವಿಸುತ್ತೇವೋ ಅಷ್ಟು ಒಳ್ಳೆಯದು. ಎಷ್ಟು ನಿರ್ಮಲ ಮನಸ್ಸುಳ್ಳವರಾಗಿ ಜೀವಿಸುತ್ತೇವೋ ಅಷ್ಟು ಒಳ್ಳೆಯದು. ನಾವು ತಪ್ಪು ಹೆಜ್ಜೆ ಹಾಕಿ ತಪ್ಪು ನಿರ್ಣಯ ತೆಗೆದುಕೊಳ್ಳುವುದಾದರೆ ನಮ್ಮ ಸುತ್ತಲಿರುವವರಿಗೆ ನಾವು ಮಾರ್ಗ ತೋರಿಸುವ ಅವಕಾಶವನ್ನು ಕಳಕೊಳ್ಳುತ್ತೇವೆ. ಆ ದಿನ ಲೋಟನು ಅಬ್ರಹಾಮನಿಗೆ ಕೇಳಬೇಕಿತ್ತು, ಅಪ್ಪ ನೀನು ನನಗಿಂತಲೂ ದೊಡ್ಡವನಾಗಿದ್ದಿ, ನಾನು ಯಾವ ಕಡೆಗೆ ಹೋಗಬೇಕೆಂದು ನೀನೇ ಹೇಳು ಎಂದು ಲೋಟ ಕೇಳಿದ್ರೆ ಒಳ್ಳೇದಾಗಿತ್ತು ಪ್ರಿಯರೇ. ಆದರೆ ಕೇಳಲಿಲ್ಲ. ನಂಬರ್ ಒನ್, ಸ್ವಾರ್ಥಿಯಾಗಿದ್ದ, ನನ್ನಿಷ್ಟ ಜರುಗಬೇಕೆಂದು ಬಯಸಿದ. ನಂಬರ್ ಟೂ, ಅಬ್ರಹಾಮನಿಗೆ ಏನ್ ಕೇಳೋಣ, ತಾನೇ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲಿಕ್ಕಾಗ್ಲಿಲ್ಲ ಎಂಬ ಕಾರಣ ಆಗಿರ್ಬೋದು. ಯಾವುದು ಏನೇ ಆಗಿದ್ರೂ ಕೂಡ ಅಲ್ಲಿ ಜರುಗಿದ್ದೇನು ಗೊತ್ತಾ? ಲೋಟನು ಒಂದು ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಏನೆಂದು ನೋಡೋಣ ಬನ್ನಿ. ಆ ನಿರ್ಣಯ ಏನೆಂದು ನೋಡೋಣ. ಆದಿಕಾಂಡ ಹದಿಮೂರನೇ ಅಧ್ಯಾಯ ಒಂಬತ್ತನೇ ವಚನ. ದೇಶವೆಲ್ಲ ನಿನ್ನ ಎದುರಿಗೆ ಇದೆ, ದಯವಿಟ್ಟು ನೀನು ನನ್ನನ್ನು ಬಿಟ್ಟು ಬೇರೆಯಾಗಿ ಹೋಗು. ನೀನು ಎಡಗಡೆಗೆ ಹೋಗುವುದಾದರೆ ನಾನು ಬಲಗಡೆಗೆ ಹೋಗುವೆನು, ಬಲಗಡೆಗೆ ಹೋಗುವುದಾದರೆ ಎಡಗಡೆಗೆ ಹೋಗುವೆನೆಂದು ಲೋಟನಿಗೆ ಅಬ್ರಹಾಮನು ಹೇಳಿದನು. ಲೋಟನು ತನ್ನ ಕಣ್ಣೆತ್ತಿ ಯೋರ್ದಾನ್ ಪ್ರಾಂತ್ಯವನ್ನೆಲ್ಲ ನೋಡಿದನು. ಯೆಹೋವನು ಸದೋಮ್ ಗೊಮೋರ ಪಟ್ಟಣಗಳನ್ನು ನಾಶ ಮಾಡುವುದಕ್ಕಿಂತ ಮುಂಚೆ ಚೊಗರೋರಿನವರೆಗೂ ಅದೆಲ್ಲ ಯೆಹೋವನ ವನದಂತೆಯೂ ಐಗುಪ್ತ್ಯ ದೇಶದಲ್ಲಿನ ನೀರು ಹಾಲು ಹರಿಯುವಂತೆಯೂ ಇತ್ತು. ಹಾಗಾಗಿ ಲೋಟನು ತನಗೆ ಯೋರ್ದಾನ್ ಪ್ರದೇಶವನ್ನು ಆರಿಸಿಕೊಂಡು ಮೂಡಣದ ಕಡೆಗೆ ಪ್ರಯಾಣ ಮಾಡಿದನು. ಹೀಗೆ ಅವರು ಒಬ್ಬರಿಂದ ಒಬ್ಬರು ಬೇರೆಯಾಗಿ ಹೋದರು. ಅಬ್ರಹಾಮನು ಕಾನಾನಿನಲ್ಲಿಯೇ ನಿವಾಸಿಸಿದನು. ಅಬ್ರಹಾಮನು ಕಾನಾನಿನಲ್ಲಿಯೇ ವಾಸಿಸಿದನು. ಕಾನಾನ್ ಅಂದರೆ ದೇವರು ವಾಗ್ದಾನ ಮಾಡಿರುವಂತಹ ಭೂಮಿಯಾಗಿತ್ತು. ಆ ಭೂಮಿಯಲ್ಲಿಯೇ ಅಬ್ರಹಾಮನು ವಾಸಿಸಿದನು. ದೇವರು ವಾಗ್ದಾನ ಮಾಡಿರುವ, ದೇವರು ತನ್ನ ಆಶೀರ್ವಾದವನ್ನು ತನ್ನ ದೃಷ್ಟಿಯನ್ನು ಸದಾಕಾಲ ಇಡಲಿಚ್ಛಿಸಿರುವ ಕಾನಾನ್ ದೇಶವನ್ನು ಬಿಟ್ಟು ಬಿಟ್ಟು ಲೋಟನು ಯಾವ ಕಡೆಗೆ ಹೋದನು ಗೊತ್ತಾ? ಹೊರಗಡೆ ನೋಡಲು ಚೆನ್ನಾಗಿ ಕಾಣಿಸುತ್ತದಂತೆ. ಹೊರಗಡೆ ಹಾಲು ಜೇನು ಹರಿಯುವಂತಹ ದೇಶವಾಗಿ ಕಾಣಿಸುತ್ತದಂತೆ. ಹೊರಗಡೆ ನೋಡಲು ಐಗುಪ್ತ್ಯ ದೇಶದ ಹಾಗೆಯೇ ಕಾಣಿಸಿಕೊಳ್ಳುತ್ತದಂತೆ. ಹಾಗಾಗಿ ಲೋಟನು ಹೊರಗಡೆ ನೋಡಲು ಅಂದವಾಗಿ ಕಾಣಿಸುವಂತಹ ಆ ದೇಶವನ್ನು, ಆ ಪಟ್ಟಣಗಳನ್ನು ತಾನು ನಿವಾಸ ಸ್ಥಳವನ್ನಾಗಿ ಏರ್ಪಡಿಸುವುದಕ್ಕೋಸ್ಕರ ಮೊದಲ ಹೆಜ್ಜೆ ಹಾಕ್ತಾನೆ ಪ್ರಿಯರೇ. ಹಾಗೆ ಹೆಜ್ಜೆ ಹಾಕುವಾಗ ಕನಿಷ್ಠ ಒಂದು ಪ್ರಾರ್ಥನೆ ಮಾಡಬೇಕಿತ್ತು. ತಂದೆಯೇ, ಇಲ್ಲಿಯವರೆಗೂ ನಾನು ಅಬ್ರಹಾಮನ ಸಂಗಡವೇ ಬಂದಿದ್ದೆ, ಅಬ್ರಹಾಮನ ದೇವರಾಗಿರುವ ನಿನ್ನನ್ನು ಸೇವಿಸುತ್ತಾ ಬಂದೆ. ಈಗ ನಾನು ನನ್ನ ದಾರಿ ನೋಡ್ಕೊಳ್ಬೇಕಾಗ್ತಿದೆ. ಅಬ್ರಹಾಮನ ದೇವರೇ, ನನಗೆ ಮಾರ್ಗ ತೋರಿಸು. ಅಬ್ರಹಾಮನ ದೇವರೇ, ನನ್ನ ಸಂಗಡ ಬಾ ಎಂದು ಪ್ರಾರ್ಥನೆ ಮಾಡಿದರೆ ಒಳ್ಳೇದಾಗಿತ್ತು ಪ್ರಿಯರೇ. ಆದರೆ ಪ್ರಾರ್ಥಿಸಲಿಲ್ಲ, ಸಲಹೆ ಪಡೆಯಲಿಲ್ಲ, ಸಹಾಯವೂ ಕೋರಿಕೊಳ್ಳಲಿಲ್ಲ, ದೇವರ ಸಹವಾಸವೂ ಕೋರಿಕೊಳ್ಳಲಿಲ್ಲ. ಕಣ್ಣು ತೆರೆದು ನೋಡುತ್ತಾನಂತೆ, ಕಣ್ಣೆತ್ತಿ ನೋಡುತ್ತಾನಂತೆ. ಅದ್ಭುತವಾದ ಪಟ್ಟಣಗಳು ಕಾಣಿಸುತ್ತವಂತೆ. ಆ ಪಟ್ಟಣಗಳ ಹೆಸರೇನು ಗೊತ್ತಾ? ಸದೋಮ, ಗೊಮೋರ.
ಬಹಳ ಅದ್ಭುತವಾಗಿಯೂ ಹಾಲು ಜೇನು ಹರಿಯುವ ಹಾಗೆಯೂ ಕಾಣಿಸಿದವಂತೆ. ಅಷ್ಟೇ ಅಲ್ಲ ಪ್ರಿಯರೇ, ದೇವರನ್ನು ನಂಬಬೇಕಾದಂತಹ, ದೇವರ ಚಿತ್ತ ಕಂಡುಕೊಳ್ಳಬೇಕಾದಂತಹ ಈ ಲೋಟನು ಕೊನೆಗೆ ತನ್ನ ಕಣ್ಣುಗಳನ್ನು ನಂಬಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಸೊದೋಮ ಗೊಮೋರ ಎಂಬ ಪಟ್ಟಣಗಳಿಗೆ ಬರುತ್ತಾನೆ. ಅಬ್ರಹಾಮನು ಯಾವ ತಪ್ಪನ್ನು ಮಾಡಿದನೋ ಅದೇ ತಪ್ಪನ್ನು ಈಗ ಲೋಟನು ಮಾಡುತ್ತಿದ್ದಾನೆ. ಐಗುಪ್ತ್ಯವನ್ನು ನೋಡಿದಾಗ ಲೋಟನಿಗೂ ಕೂಡ ಅನಿಸಿತು, ನಮ್ಮ ಕಷ್ಟಗಳೆಲ್ಲ ತೀರಿ ಹೋಗ್ತವೆಂದು, ನಮ್ಮ ಕೊರತೆಗಳು ನೀಗಿ ಹೋಗುತ್ತವೆ, ನಾವು ಪ್ರಶಾಂತವಾಗಿ ಜೀವಿಸಬಹುದು ಅಂದುಕೊಂಡ ಪ್ರಿಯರೇ, ದೇವರ ಪರ್ಮಿಷನ್ ಇಲ್ಲದೆ, ಪ್ರಾರ್ಥನೆ ಮಾಡಲಾರದೆ ಅಬ್ರಹಾಮನು ಪ್ರಯಾಣ ಮಾಡಿ ಐಗುಪ್ತ್ಯದಲ್ಲಿ ಸಹಾಯ ದೊರಕುತ್ತದೆ, ಕ್ಷೇಮ ದೊರಕುತ್ತದೆ, ಸುಖ ದೊರಕುತ್ತದೆ, ಸೌಖ್ಯ ದೊರಕುತ್ತದೆ ಅಂದುಕೊಂಡು ಅಬ್ರಹಾಮನು ಐಗುಪ್ತ್ಯಕ್ಕೆ ಹೋಗಿ ಎಷ್ಟು ನಷ್ಟ ಹೋದನೆಂದು ಲೋಟ ಕಣ್ಣಾರೆ ನೋಡುತ್ತಾನೆ. ಅಷ್ಟು ನೋಡಿದ ಮೇಲೆ ಬುದ್ಧಿಯಾದರೂ ಇರಬೇಕಿತ್ತಲ್ಲ. ನನ್ನ ಕಣ್ಣಾರೆ ನೋಡಿದ್ದೇನೆ. ದುಡುಕಿ ನಿರ್ಣಯ ತೆಗೆದುಕೊಳ್ಳುವುದಾದರೆ ಒಬ್ಬ ಅದ್ಭುತವಾದ ಆತ್ಮಿಕನ ಕುಟುಂಬವೇ ಹೇಗೆ ಅಲ್ಲ ಕಲ್ಲೋಲವಾಯ್ತೆಂದು ನನ್ನ ಕಣ್ಣಿಂದ ನೋಡಿರುವುದರಿಂದ ದೇವರೇ, ಅಬ್ರಹಾಮನ ದೇವರೇ, ದುಡುಕಿ ನಿರ್ಣಯ ತೆಗೆದುಕೊಂಡು ನನ್ನ ಕಣ್ಣನ್ನು ನಂಬಿಕೊಂಡು ನಾನು ತಪ್ಪಾದ ನಿರ್ಣಯವನ್ನು ತೆಗೆದುಕೊಂಡು ಕಂಡ ಕಡೆಗೆಲ್ಲ ಹೋಗುವುದಾದರೆ ನನಗೂ ಕಷ್ಟಗಳು ತಪ್ಪಿದಲ್ಲ. ಹಾಗಾಗಿ ನಿನ್ನ ಚಿತ್ತ ಏನೆಂದು ನನಗೆ ತಿಳಿಯಪಡಿಸು ಎಂದು ಕೇಳಿದ್ದೇ ಆದರೆ ಎಷ್ಟು ಚೆನ್ನಾಗಿರ್ತಾಯಿತು. ಈ ದಿನ ದೇವರಿಗೆ ಕೇಳಿರಿ, ಏಸಯ್ಯ, ನಾನು ಏನ್ ಮಾಡಿದರೂ ಅದು ನಿನ್ನ ಚಿತ್ತವಾಗಿರಬೇಕು. ಯಾವ ನಿರ್ಣಯ ತೆಗೆದುಕೊಂಡರೂ ಅದು ನಿನ್ನ ಉದ್ದೇಶವಾಗಿರಬೇಕು, ಪ್ರಣಾಳಿಕವಾಗಿರಬೇಕು. ನಿನ್ನ ಚಿತ್ತವೇ ನಮ್ಮ ಚಿತ್ತವಾಗಿರಲಿ, ನಿಮ್ಮ ಉದ್ದೇಶವೇ ನಮ್ಮ ಉದ್ದೇಶವಾಗಿರಲಿ. ದೇವರ ಚಿತ್ತ ನಿಮ್ಮ ಜೀವನದಲ್ಲಿ ನೆರವೇರಬೇಕೆಂದು ಬಯಸುವವರು ನಿಮ್ಮ ಹಸ್ತವನ್ನು ಕರ್ತನಿಗೆ ತೋರಿಸಿ ಪ್ರಾರ್ಥಿಸೋಣ ಬನ್ನಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಯಾರ್ಯಾರು ಈ ದಿನ ಸ್ವಲ್ಪ ಮಟ್ಟಿಗೆ ಕಳವಳದೊಂದಿಗೆ, ಕಲಹದೊಂದಿಗೆ, ಜಗಳದೊಂದಿಗೆ ಕುಟುಂಬಗಳನ್ನು ಒಡೆದುಕೊಳ್ಳುತ್ತಾ ಇದ್ದಾರೋ ದೇವರೇ, ಅಂತಹ ನಿನ್ನ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತಿದ್ದೇನೆ. ಕಾಪಾಡು ದೇವರೇ. ಈ ಒಂದು ಕಲಹದ ನಿಮಿತ್ತ, ಜಗಳಗಳ ನಿಮಿತ್ತ ಕುಟುಂಬಗಳು ಕಟ್ಟಲ್ಪಡುವುದಿಲ್ಲ, ಆದರೆ ಕೆಡವಲ್ಪಡುತ್ತದೆ. ಸಾಕ್ಷಿ ಕೆಡವಲ್ಪಡುತ್ತದೆ, ಆತ್ಮಿಕತೆ ಕೆಡವಲ್ಪಡುತ್ತದೆ, ಕುಟುಂಬವೇ ಕುಸಿದು ಬೀಳುತ್ತದೆ. ಈ ದಿನವೇ ನಮ್ಮ ಪ್ರಿಯ ಸಹೋದರರು ಸಹೋದರಿಯರು ಅವರ ಜೀವಿತದಲ್ಲಿರುವ ಅಶಾಂತಿಗೂ ಅಸಮಾಧಾನಕ್ಕೂ ಮನಸ್ತಾಪಕ್ಕೂ ಫುಲ್ ಸ್ಟಾಪ್ ಹಾಕಿ ಸಾಧ್ಯವಾದಷ್ಟು ಮಟ್ಟಿಗೂ ಎಲ್ಲರೊಂದಿಗೆ ಸಮಾಧಾನದಿಂದ ಜೀವಿಸುವ ಭಾಗ್ಯ ದಯಪಾಲಿಸಿರಿ. ಅಬ್ರಹಾಮನ ಹಾಗೆ ಪರಿಪಕ್ವತೆ ದಯಪಾಲಿಸಿರಿ.
ಅದೇ ಸಮಯದಲ್ಲಿ ಲೋಟನ ಹಾಗೆ ತಂದೆಯೇ ದುಡುಕಿ ನಿರ್ಣಯಗಳನ್ನು ತೆಗೆದುಕೊಂಡು ನಷ್ಟಗಳನ್ನು, ಕಷ್ಟಗಳನ್ನು, ಇಕ್ಕಟ್ಟು ಸಂಕಟ ಕೋರಿಕೊಂಡು ತಂದುಕೊಳ್ಳುವವರಾಗಿರಲಾರದಂತೆ ನಿಮ್ಮ ಮಕ್ಕಳಾಗಿ ಜೀವಿಸುವ ಭಾಗ್ಯ ದಯಪಾಲಿಸಿರೆಂದು, ನಿಮ್ಮ ಮಾರ್ಗದಲ್ಲಿ ನಡೆಯುವ ಕೃಪೆ ದಯಪಾಲಿಸಿರೆಂದು, ನಿಮ್ಮ ಸತ್ಯ ಅನುಸರಿಸುವ ಭಾಗ್ಯ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.